ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಬೆಳ್ಳಿತೆರೆಯನ್ನ ಬೆಳಗಿದಂತಹ ಅಭಿನೇತ್ರಿ ನಟಿ ಹಾಗೂ ಕನ್ನಡದ ಅಭಿನಯ ಸರಸ್ವತಿ, ತಮಿಳಿನಲ್ಲಿ ಕನ್ನಡದ ಪೈಂಗಿಲಿ ಅಂದ್ರೆ ಕನ್ನಡದ ಗಿಳಿ ಎನ್ನುವಂತಹ ಉಪನಾಮಗಳಿಂದ ಕರೆಯಲ್ಪಡುವಂತಹ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ನಟಿಯಾಗಿ ಮಿಂಚಿದಂತಹ ನಟಿ ಬಿ ಸರೋಜಾದೇವಿರವರು. ಸ್ನೇಹಿತರೆ, ಇತ್ತೀಚೆಗಷ್ಟೇ ನಟಿ ಬಿ ಸರೋಜಾದೇವಿಯವರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡ್ವಿ. ಇಂತಹ ಅಭೂತಪೂರ್ವ ಪ್ರತಿಭೆಯನ್ನ ನಮ್ಮ ಕನ್ನಡ ನಾಡಿನಲ್ಲಿ ಪಡೆದಂತ ನಾವೇ ಧನ್ಯರು. ಸ್ನೇಹಿತರೆ, ನಟಿ ಬಿ ಸರೋಜಾದೇವಿರವರ ಜೀವನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಅವರ ಜೀವನದ ಕೊನೆಯ ಕ್ಷಣದ ನಂತರ ಬಂದಂತಹ ಹಲವಾರು ಚರ್ಚೆಯ ಬಗ್ಗೆ ಈ ದಿನ ಮಾತನಾಡ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಹಿರಿಯ ನಟಿ ಬಿ ಸರೋಜಾದೇವಿರವರು ಜನಿಸಿದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ, ಅಂದ್ರೆ 1938 ಜನವರಿ 7ರಂದು ಇವರ ಜನನವಾಗುತ್ತೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ರಾಮನಗರದಲ್ಲಿ ಇವರ ಜನನವಾಗುತ್ತೆ. ಹಾಗೂ ಇವರ ತಂದೆ ವೃತ್ತಿಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಂತಹವರು. ಇವರ ತಾಯಿ ರುದ್ರಮ್ಮ ಅಂತ ಹೇಳಿ, ತಂದೆ ಭೈರಪ್ಪ ಅಂತ. ಹಾಗೂ ಇವರು ಮೊಟ್ಟ ಮೊದಲಿಗೆ ಬಣ್ಣ ಹಚ್ಚಿದ್ದು ತಮ್ಮ 17ನೇ ವಯಸ್ಸಿನಲ್ಲಿ. ಹಾಗೆ ಕನ್ನಡ ಚಿತ್ರರಂಗದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಅಂತ ಕೂಡ ಇವರನ್ನ ಕರಿಬಹುದು. ಸರೋಜಾದೇವಿಯವರು ತಮ್ಮ ಕನ್ನಡ ಚಲನಚಿತ್ರ ಮಹಾಕವಿ ಕಾಳಿದಾಸ 1955ರಲ್ಲಿ ಈ ಚಿತ್ರ ಬಿಡುಗಡೆ ಆಗುತ್ತೆ. ಹಾಗೆ ಇವರ ವೃತ್ತಿ ಬದುಕಿನಲ್ಲಿ ಅತ್ಯಂತ ದೊಡ್ಡ ಯಶಸ್ಸನ್ನ ತಂದುಕೊಟ್ಟಂತಹ ಸಿನಿಮಾ ಅಂತ ಕೂಡ ಹೇಳ್ಬೋದು. ನಂತರ ಕಿತ್ತೂರು ಚೆನ್ನಮ್ಮ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಹಾಗೆ ಅಣ್ಣವರೊಂದಿಗೆ ಬಬ್ರುವಾಹನ ಹಾಗೂ ಹಲವಾರು ಸಿನಿಮಾಗಳ ಮೂಲಕ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳನ್ನ ನಟಿಸುವ ಮೂಲಕ ಭಾರತೀಯ ಚಿತ್ರರಂಗದ ಯಶಸ್ವಿ ನಟಿಯಾಗಿ ಮಿಂಚುತ್ತಾರೆ. ಹಾಗೂ ತಮಿಳಿನ ಖ್ಯಾತ ನಟ MGR, ತೆಲುಗಿನ ಖ್ಯಾತ ನಟರಾದಂತಹ ಶಿವಾಜಿ ಗಣೇಶನ್, NTR ಹೀಗೆ ಎಲ್ಲ ಭಾಷೆಯ ಅತ್ಯಂತ ಗಣ್ಯಾತಿ ಗಣ್ಯ ನಾಯಕರೊಂದಿಗೆ ನಟಿಸುವ ಮೂಲಕ ಪ್ರಬುದ್ಧ ಮಾನವನ್ನ ಏರ್ತಾರೆ. ಇಂತಹ ನಟಿ ತಮ್ಮ ವೃತ್ತಿ ಬದುಕಿನಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಪಡೆದುಕೊಂಡಿಲ್ಲ. ಅಂತಹ ನಟಿ ಬಿ ಸರೋಜಾದೇವಿರವರು. ಸ್ನೇಹಿತರೆ, ಬಿ ಸರೋಜಾದೇವಿರವರ ಆರಂಭಿಕ ಜೀವನವನ್ನ ನೋಡೋದಾದ್ರೆ, ಇವರು ಸಿನಿಮಾ ರಂಗಕ್ಕೆ ಬರಬೇಕು ಅಥವಾ ಸಿನಿಮಾ ರಂಗದಲ್ಲಿ ತಾವು ಒಂದು ಹೆಸರನ್ನ ಮಾಡಬೇಕು ಅನ್ನೋದು ಇವರ ಉದ್ದೇಶವಾಗಿತ್ತು. ಹಾಗೆ ಇವರಿಗೆ ಯಾವುದೇ ರೀತಿಯ ಉಡುಪಿನ ಒಂದು ವಸ್ತ್ರ ಸಂಹಿತೆ ಅಂತ ನಾವೇನು ಹೇಳ್ತೀವಿ ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಅನುಮಾನವಿರಲಿಲ್ಲ. ಅವರು ತಾವು ಯಾವ ರೀತಿಯಾದಂತಹ ಏನು ಮಾಡ್ರನ್ ಡ್ರೆಸ್ ಅಂತ ನಾವೇನು ಹೇಳ್ತೀವಿ, ಈಜುಡುಗೆ ಆಗಿರ್ಬೋದು ಅಥವಾ ಬೇರೆ ರೀತಿಯ ಬಟ್ಟೆಗಳನ್ನಾಗಿರ್ಬೋದು ತೊಟ್ಟು ಅಂಗಾಂಗ ಪ್ರದರ್ಶನವನ್ನ ಮಾಡಿ ಸಿನಿಮಾದಲ್ಲಿ ಅವರು ಬೆಳಿಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಬದಲಿಗೆ ಒಳ್ಳೆಯ ಪಾತ್ರಗಳನ್ನು ಮಾಡುವ ಮೂಲಕ ಜನರ ಮನಸ್ಸಿನಲ್ಲಿ ಆಸುಹೊಕ್ಕಾಗಿರ್ಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ಅದೇ ರೀತಿಯಾಗಿ ಅವರು ಸಿನಿಮಾ ರಂಗದ ಉದ್ದಕ್ಕೂ ಕೂಡ ಬಹಳ ಕಟ್ಟುನಿಟ್ಟಾದಂತಹ ಹಾಗೂ ಅವರು ತಮಗೆ ಒಪ್ಪುವಂತಹ ವಸ್ತ್ರ ಸಂಹಿತೆಯನ್ನೇ ಅವರು ಅನುಸರಿಸ್ತಾ ಬಂದರು. ಹಾಗೂ ಕಲ್ಯಾಣ್ ಕುಮಾರ್, ರಾಜ್ಕುಮಾರ್, ಉದಯ್ ಕುಮಾರ್, ತೆಲುಗಿನಲ್ಲಿ ನಾಗೇಶ್ವರ ರಾವ್, ಹೀಗೆ ಹತ್ತು ಹಲವು ನಟರೊಂದಿಗೆ ಅಭಿನಯಿಸುವ ಮೂಲಕ ಚತುರ್ಭಾಷಾ ತಾರೆಯಾಗಿ ಮಿನುಗಿದ್ರು. ಹಾಗೂ ಹಿಂದಿ ಭಾಷೆನಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ಹಾಗೆ ಇವರು ಸುಮಾರು 7 ದಶಕಗಳ ಕಾಲ, ಅಂದರೆ 70 ವರ್ಷಗಳ ಕಾಲ ಇವರು ಸಿನಿಮಾ ರಂಗದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಇಂತಹ ನಟಿ ಓರ್ವ ಮುಖ್ಯಮಂತ್ರಿಯ ಜೊತೆಗೆ ಇವರ ಹೆಸರು ತಳುಕಿ ಹಾಕಿಕೊಳ್ಳುತ್ತೆ. ಅಂದ್ರೆ ಅವರಿಬ್ಬರು ಕೂಡ ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಯಲ್ಲಿ ಬಿದ್ದಿದ್ರು. ಆ ಮುಖ್ಯಮಂತ್ರಿ ಬೇರಾರೂ ಅಲ್ಲ, ಮಾಜಿ ಮುಖ್ಯಮಂತ್ರಿ ಹಾಗೂ ದಿವಂಗತ ಎಸ್.ಎಂ. ಕೃಷ್ಣರವರು. ಸ್ನೇಹಿತರೆ, ಎಸ್.ಎಂ. ಕೃಷ್ಣರವರು ಮೂಲತಃ ಮಂಡ್ಯದವರು. ಇವರು ಕೂಡ ಅಂದ್ರೆ ಬಿ ಸರೋಜಾದೇವಿ ಕೂಡ ಮಂಡ್ಯದವರು. ಇಬ್ಬರು ಕೂಡ ಒಂದೇ ಜಾತಿಗೆ ಬರ್ತಾರೆ. ಇಂತಹವರು ಪರಸ್ಪರ ಪ್ರೀತಿಸ್ತಾ ಇದ್ರು. ಅದರಲ್ಲೂ ಕೂಡ ಎಸ್.ಎಂ. ಕೃಷ್ಣರವರು ಇದಾಗಲೇ ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡಿದ್ರು. ಹಾಗೂ ನಟಿ ಬಿ ಸರೋಜಾದೇವಿಯವರು ಸಿನಿಮಾ ರಂಗದಲ್ಲಿ ಅತ್ಯಂತ ಉತ್ತುಂಗ ಮಟ್ಟದಲ್ಲಿ ಇದ್ದಂತಹ ಸಮಯ ಅದು. ಅಂತಹ ಸಮಯದಲ್ಲಿ ಇಬ್ಬರು ಒಬ್ಬರಿಗೊಬ್ಬರು ಪರಿಚಯವಾಗ್ತಾರೆ. ಆ ಪರಿಚಯದಿಂದ ಪ್ರೀತಿ ಕೂಡ ಅಂಕುರವಾಗುತ್ತೆ. ಆ ಪ್ರೀತಿ ಮದುವೆಯ ಪ್ರಸ್ತಾಪದವರೆಗೂ ಕೂಡ ಹೋಗಿ ನಿಲ್ಲುತ್ತೆ. ಆದರೆ ಇವರಿಬ್ಬರ ಮದುವೆಗೆ ಅವರ ಎರಡು ಕುಟುಂಬಗಳು ಕೂಡ ಸಮ್ಮತಿಯನ್ನ ಸೂಚಿಸೋದಿಲ್ಲ. ಕಾರಣ, ನಟಿ ಅಂದ್ರೆ ಬಿ ಸರೋಜಾದೇವಿರವರು ನಟನಾ ವೃತ್ತಿಯಲ್ಲಿ ಇದ್ದದ್ದು ಅವರ ಮನೆಯವರಿಗೆ, ಕೃಷ್ಣರವರ ಮನೆಯವರಿಗೆ ಒಪ್ಪಿಗೆ ಆಗೋದಿಲ್ಲ. ಈ ವಿಚಾರವನ್ನ ನಾವು ಮಾಜಿ ಸಚಿವ ಎಚ್ ವಿಶ್ವನಾಥ್ ಅವರ ಆತ್ಮಕಥನದಲ್ಲಿ, ಅಂದ್ರೆ ಅವರ ಆತ್ಮಕಥೆ ಹಳ್ಳಿ ಹಕ್ಕಿಯ ಹಾಡು ಎನ್ನುವಂತಹ ಆತ್ಮಕಥನದಲ್ಲಿ ನೋಡ್ಬೋದು. ಮಾಜಿ ಕರ್ನಾಟಕ ಮುಖ್ಯಮಂತ್ರಿ ಹಾಗೂ ರಾಜ್ಯಪಾಲರು ಕೂಡ ಆಗಿದ್ರು ಇವರು. ಮಹಾರಾಷ್ಟ್ರದ ರಾಜ್ಯಪಾಲರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಸರೋಜಾದೇವಿರವರು ಒಂದು ಕಾಲದಲ್ಲಿ ಇಬ್ಬರು ಕೂಡ ಪರಸ್ಪರ ಅತಿಯಾಗಿ ಪ್ರೀತಿಸ್ತಾ ಇದ್ರು ಅನ್ನುವಂತಹ ವಿಷಯವನ್ನ ಅವರು ಬಹಿರಂಗಪಡಿಸಿದ್ರು. ಆ ವಿಚಾರವಾಗಿ ಕರ್ನಾಟಕದಲ್ಲಿ ಬಹುದೊಡ್ಡ ಚರ್ಚೆ ಆಗಿತ್ತು. ಅವರ ಮೇಲೆ ಬಹಳಷ್ಟು ಜನ ಕಿಡಿಗೇಡಿಗಳು ಕೆಂಡ ಕಾರಿದ್ರು ಅಂತನೂ ಕೂಡ ವಿಶ್ವನಾಥ್ರವರು ಮಾಧ್ಯಮದೊಂದಿಗೆ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ಸರೋಜಾದೇವಿಯವರು ತಮ್ಮ ಚಿತ್ರರಂಗದ ವೃತ್ತಿ ಜೀವನದ ಉತ್ತುಂಗದಲ್ಲಿ ಇದ್ದಂತಹ ಸಮಯ ಹಾಗೂ ಎಸ್.ಎಂ. ಕೃಷ್ಣರವರು ರಾಜಕೀಯ ಕ್ಷೇತ್ರದಲ್ಲಿ ಉದಯೋನ್ಮುಖ ನಾಯಕರಾಗಿದ್ದಂತಹ ಸಂದರ್ಭ ಇವರಿಬ್ಬರ ಮದುವೆ ಚರ್ಚೆ ಆರಂಭವಾಗಿತ್ತು. ಆದರೆ ಆರಂಭವಾದ ಮರುದಿನವೇ, ಅಂದ್ರೆ ಅವರ ಮದುವೆಯ ಪ್ರಸ್ತಾಪ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಪ್ರಸ್ತಾಪಕ್ಕೆ ಎರಡೂ ಕುಟುಂಬಗಳಿಂದ, ಅದರಲ್ಲೂ ಮುಖ್ಯವಾಗಿ ಕೃಷ್ಣಾರವರ ಕುಟುಂಬದಿಂದ, ಎಸ್ ಎಂ ಕೃಷ್ಣಾರವರ ಕುಟುಂಬದಿಂದ ತುಂಬಾ ವಿರೋಧ ವ್ಯಕ್ತವಾಗಿತ್ತು. ಆ ಕಾರಣದಿಂದಾಗಿ ಚಿತ್ರನಟಿಯೊಬ್ಬರು ತಮ್ಮ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ ಕಾರಣ ಇವರಿಬ್ಬರ ಮದುವೆಯ ವಿಚಾರ ಅಲ್ಲಿಗೆ ಮುರಿದು ಬೀಳುತ್ತೆ. ಹಾಗೂ ಈ ವಿಷಯ ಮತ್ತೆ ಮತ್ತೆ ಚರ್ಚೆಗೆ ಬಂದದ್ದು 2008ರಲ್ಲಿ. ಹಿರಿಯ ರಾಜಕಾರಣಿ ಎಚ್ ವಿಶ್ವನಾಥ್ರವರು ತಮ್ಮ ಪುಸ್ತಕದ ಬಿಡುಗಡೆಯನ್ನ ಮಾಡ್ತಾರೆ. ಅದು ವಿಶ್ವನಾಥ್ರವರ ಆತ್ಮಕಥನವಾದ್ರೂ ಕೂಡ ಅದರಲ್ಲಿ ಎಸ್ ಎಂ ಕೃಷ್ಣಾರವರ ಜೊತೆಗಿನ ಒಡನಾಟವನ್ನ ಅವರು ಹಂಚಿಕೊಳ್ಳುವಂತಹ ಸಂದರ್ಭದಲ್ಲಿ ಇವರಿಬ್ಬರ ಮಧ್ಯೆ ಇದ್ದಂತಹ, ಅಂದ್ರೆ ಸರೋಜಾದೇವಿ ಮತ್ತು ಕೃಷ್ಣಾರವರ ಮಧ್ಯೆ ಇದ್ದಂತಹ ಪ್ರೇಮವನ್ನ ಅವರು ಅಲ್ಲಿ 4 ಸಾಲಿನಲ್ಲಿ ಬಣ್ಣಿಸ್ತಾರೆ. ಆ ಒಂದು ವಿಚಾರ ಎಲ್ಲೆಡೆ ಕೂಡ ಮಾತಿಗೆ ಅಥವಾ ಚರ್ಚೆಗೆ ಈಡಾಗುತ್ತೆ. ಹಾಗೆ ಈ ವಿಚಾರದ ಬಗ್ಗೆ ಸ್ವತಃ ಸರೋಜಾದೇವಿನವರೇ ಮಾತನಾಡಿ ಹೇಳಿದ್ದಾರೆ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ ಅಂತ. ಹಾಗೆ ಎಸ್ ಎಂ ಕೃಷ್ಣರವರು ಕೂಡ ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಫ್ಯಾಕ್ಟ್ ಅಂದ್ರೆ ಇರುವುದನ್ನ ಹೇಳಿದ್ದೀರಾ, ತಪ್ಪೇನು ಉಲ್ಲೇಖ ಮಾಡಿಲ್ಲ, ಏನೂ ಆಗೋದಿಲ್ಲ ಅಂತ ಹೇಳಿ ಅವರಿಗೆ ಸಮಾಧಾನವನ್ನ ಮಾಡಿದ್ರಂತೆ. ಇಂತಹ ನಟ ಅಂದ್ರೆ ಇಂತಹ ನಟಿ ಹಾಗೂ ಓರ್ವ ದೊಡ್ಡ ರಾಜಕಾರಣಿ, ಇವರಿಬ್ಬರು ಕೂಡ, ಅವರಿಬ್ಬರೂ ಸ್ವತಃ ಅವರೇ ದೊಡ್ಡ ಉತ್ತುಂಗ ಸ್ಥಾನದಲ್ಲಿದ್ರೂ ಕೂಡ ತಮ್ಮ ಪ್ರೀತಿಯನ್ನ ಪಡ್ಕೊಳ್ಳೋದಕ್ಕೆ ಯಶಸ್ವಿಯಾಗಿಲ್ಲ ಅವರು. ಅಂದ್ರೆ ಅವರಿಬ್ಬರ ಪ್ರೀತಿಯನ್ನ ಅವರು ಪಡ್ಕೊಳ್ಳೋದ್ರಲ್ಲಿ ಎಡವಿದ್ರು. ಅಂತಹ ಮೇರು ನಟಿ ಕೊನೆಗೆ ಅವರು 1967ರಲ್ಲಿ ಶ್ರೀಹರ್ಷ ಎನ್ನುವಂತಹ ಎಂಜಿನಿಯರನ್ನ ಮದುವೆ ಆಗ್ತಾರೆ. ಹಾಗೆ ಅವರು ತಮ್ಮ ಮದುವೆಯ ಅಥವಾ ವೈವಾಹಿಕ ಜೀವನವನ್ನ ಬಹಳ ಸಂತೋಷದಿಂದ ಹಾಗೂ ಸಂತುಷ್ಟಿಯಿಂದ ಅನುಭವಿಸ್ತಾರೆ. ಹಾಗೂ ಶ್ರೀಹರ್ಷರವರು ದೂರಾದ ನಂತರ ಅವರು ಸಂಗಾತಿಯ ನೆನಪಿನಲ್ಲಿ ಇರ್ತಾರೆ. ಹಾಗೆ ಇವರು 1987ರಲ್ಲಿ ಶ್ರೀಹರ್ಷ ನಿಧನವಾಗ್ತಾರೆ. ಹಾಗೂ ಈ ದಂಪತಿಗಳು ಮಕ್ಕಳನ್ನ ದತ್ತು ಪಡ್ಕೊಂಡಿರ್ತಾರೆ. ಒಂದು ಗಂಡು ಮಗು ಹಾಗೂ ಹೆಣ್ಣು ಮಗುವನ್ನ ದತ್ತು ಪಡೆದು ಸಾಕ್ತಾ ಇರ್ತಾರೆ. ಹಾಗೂ ಈ ನಟಿ ದೊಡ್ಡ ಕಲಾವಿದೆಯಾಗಿ ಬೆಳೆದಿದ್ದಂತಹ ಬಿ ಸರೋಜಾದೇವಿರವರು ಪಡೆದುಕೊಂಡಂತಹ ಪ್ರಶಸ್ತಿಗಳು, ಗೌರವಗಳು ನೂರಾರು. ಇವರಿಗೆ 10 ಬಾರಿ ರಾಜ್ಯ ಪ್ರಶಸ್ತಿಗಳು ಲಭಿಸಿವೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ, ತಮಿಳುನಾಡು ರಾಜ್ಯ ಪ್ರಶಸ್ತಿ, ಆಂಧ್ರ ಪ್ರದೇಶ ಇತ್ಯಾದಿ ಎರಡೆರಡು ಬಾರಿ ರಾಜ್ಯ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನಟಿ ಬಿ ಸರೋಜಾದೇವಿರವರ ಹೆಸರಿನಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯೂ ಕೂಡ ಇದೆ. 2010ರಲ್ಲಿ ಭಾರತೀಯ ವಿದ್ಯಾಭವನ ಪದ್ಮಭೂಷಣ ಬಿ ಸರೋಜಾದೇವಿರವರ ಹೆಸರಿನಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಘೋಷಣೆ ಮಾಡಿತು. ಪ್ರತಿ ವರ್ಷ ಪ್ರದರ್ಶನ ಕಲೆಯ ಕಲಾವಿದರನ್ನ ಗೌರವಿಸುವಲ್ಲಿ ಜೀವಮಾನ ಸಾಧನೆಯ ಪ್ರಶಸ್ತಿಯನ್ನ ಸ್ಥಾಪಿಸುತ್ತೆ. ಹಾಗೂ ಈ ಪ್ರಶಸ್ತಿಯನ್ನ ಪಡೆದುಕೊಂಡಂತಹವರು ಕೆ.ಜೆ. ಯೇಸುದಾಸ್ ಸಂಗೀತ ಕ್ಷೇತ್ರದಲ್ಲಿ, ಹಾಗೂ ವೈ ಜಯಂತಿಮಾಲಾ, ಅಂಜಲಿ ದೇವಿ, ಅಂಬರೀಷ್, ಜಯಂತಿ ಮತ್ತಿತರಿಗೆ ಈ ಪ್ರಶಸ್ತಿ ಲಭಿಸಿದೆ. ಹಾಗೆ ಬಿ ಸರೋಜಾದೇವಿರವರಿಗೆ ಪದ್ಮಭೂಷಣ, ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಲಾಗಿದೆ. ಇಂತಹ ಅಭೂತಪೂರ್ವ ನಟಿ ತಮ್ಮ ಪ್ರೀತಿಯನ್ನ ಪಡೆದುಕೊಳ್ಳೋದ್ರಲ್ಲಿ ವಂಚಿತರಾದ್ರು ಹಾಗೂ ತಮ್ಮ ಇಳಿ ವಯಸ್ಸಿನಲ್ಲಿ ಕನ್ನಡ ಚಿತ್ರರಂಗವನ್ನ ಬಿಟ್ಟು ದೂರಾದ್ರು. ಇಂತಹ ನಟಿಯ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಹಾಗೂ ಬಿ ಸರೋಜಾದೇವಿರವರ ಯಾವ ಸಿನಿಮಾ ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ராஜாவின் பார்வை ராணியின் பக்கம், கண் தேடுதே சொர்க்கம்.